ನಮಸ್ತೆ ವೀಕ್ಷಕರೇ, ಇದನ್ನು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸ ಹೊಸ ವಿಷಯಗಳನ್ನ ತಿಳಿಸ್ಕೊಡೋ ಅಂಥ ಪ್ರಯತ್ನ ನಮ್ಮದು.
ಉಪಯೋಗನ ಪಡ್ಕೊಳ್ತಕ್ಕಂಥ ಕೆಲಸವನ್ನ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರು ಮಾಡಬೇಕಾಗುತ್ತೆ. ಕೋವಿಡ್ ಸಂದರ್ಭದಲ್ಲಿ ಇರಬಹುದು, ಕೋವಿಡ್ ಸಂದರ್ಭದಲ್ಲಿ ಸುಮಾರು ಫುಡ್ ಕಿಟ್ಗಳನ್ನು ಹಂಚಿರ್ತಕ್ಕಂಥದ್ದು, ಮತ್ತೆ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥವರಿಗೆ ಆರ್ಥಿಕವಾಗಿ ಸಹಾಯ ಮಾಡಿರ್ತಕ್ಕಂಥದ್ದು, ಬಹಳ ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತೆ ಇನ್ನೊಂದು, ಅನಾಥಾಶ್ರಮಗಳಲ್ಲಿ ನಿರಂತರವಾಗಿ ಅವ್ರ ಮದುವೆ ಇರಬಹುದು, ಅವರ ಮಕ್ಕಳ ಹುಟ್ಟು ಹಬ್ಬದ ಪ್ರಯುಕ್ತ ಇರಬಹುದು, ಮತ್ತೆ ಅವರ ಜನ್ಮದಿನದ ಕಾರ್ಯಕ್ರಮಗಳಲ್ಲಿ ಇರ್ಬೋದು, ಮತ್ತು ಅವರ ಸ್ನೇಹಿತರು ಪರಿಣಾಮಕಾರಿಯಾಗಿ ಏನೇ ಆಗಲಿ ಅರ್ಥಪೂರ್ಣವಾಗಿ ಒಂದು ರೀತಿಯಲ್ಲಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಒಂದು ವ್ಯವಸ್ಥೆ, ಬಹಳ ಸಂತೋಷಕರ ಮತ್ತು ತೃಪ್ತಿಕರ ಆಗ್ತೈತೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಸಿಂಗನಗರ ಗ್ರಾಮದಲ್ಲಿ ಅವರ ಅಭಿಮಾನ ಬಳಗ ಮತ್ತು ಅಂಬೇಡ್ಕರ್ ಯುವಕರ ಬಳಗ, ಸ್ನೇಹಿತರು ಎಲ್ಲ ಸೇರಿ ಈ ಒಂದು 45ನೇ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥದ್ದು ಬಹಳ ಸಂತೋಷ. ಹಾಗಾಗಿ ಆನೇಕಲ್ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಸಂಘಟಕರು, ಸ್ನೇಹಿತರು ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಎಲ್ಲವನ್ನ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ನಾನು ಕಳಕಳಿಯ ಮನವಿ ಮತ್ತು ಎಲ್ರಿಗೂ ಸಹ ಆದರದ.
24ನೇ ಇಸ್ವಿಯ ಸೋಮವಾರದಂದು ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ರಾಜ್ಯಾಧ್ಯಕ್ಷರು ಯುವ ಘಟಕ ಕನ್ನಡ ಜಾಗೃತಿ ವೇದಿಕೆಯ ಎಸ್.ಕೆ. ಗೌರೀಶಣ್ಣನವರ 45ನೇ ಹುಟ್ಟುಹಬ್ಬವನ್ನು ಸಿಂಗೇನ ಅಗ್ರಹಾರ ಸರ್ಕಾರಿ ಶಾಲೆಯ ಆವರಣದಲ್ಲಿ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಮಾಡೋದ್ರ ಮೂಲಕ ತಮ್ಮ 45ನೇ ಹುಟ್ಟುಹಬ್ಬವನ್ನು ಹಿತೈಷಿ ಬಳಗ ಮತ್ತು ಅವರ ಅಭಿಮಾನಿ ಬಳಗ ಹಮ್ಮಿಕೊಂಡಿರೋದು ವಿಶೇಷವಾಗಿರುವಂಥ ಕಾರ್ಯಕ್ರಮ. ತಾಲೂಕಿನ ಸಮಸ್ತ ಜನರಿಗೆ ಒಂದು ಆರೋಗ್ಯ ಸೇವೆಯನ್ನು ನೀಡಬೇಕು ಅನ್ನೋ ಒಂದು ಗುರಿಯನ್ನು ಇಟ್ಕೊಂಡು ಗೌರೀಶಣ್ಣ ಅಭಿಮಾನಿ ಬಳಗ, ಅಂಬೇಡ್ಕರ್ ಯುವಕರ ಬಳಗ, ನಿಸರ್ಗ ಸೇವಾ ಸಂಸ್ಥೆ, GKV boys ಇವರೆಲ್ಲರ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಶಿಬಿರದಲ್ಲಿ ರಕ್ತದಾನ ಶಿಬಿರ ಬಹಳ ವಿಶೇಷವಾಗಿರುತ್ತೆ. ಅಭಿಮಾನಿಗಳು ಮತ್ತು ಹಿತೈಷಿಗಳು ಹಾರ, ತುರಾಯಿ, ಶಾಲುಗಳನ್ನು ತರೋದ್ರ ಜೊತೆಗೆ ಒಂದು ಯೂನಿಟ್ಟು ರಕ್ತವನ್ನು ಕೊಡೋದ್ರ ಮೂಲಕ ಈ ಒಂದು ಸಮಾಜಮುಖಿ ಕೆಲಸದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಅವರಿಗೆ ಜನ್ಮದಿನದ ಶುಭಾಶಯವನ್ನು ಕೋರಬೇಕು ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರುವಂಥದ್ದು.
ಮತ್ತು ಬಡ ಜನರಿಗೆ ಒಂದು ಜನಸಾಮಾನ್ಯರು ಒಂದು ಅಪಾಯಿಂಟ್ಮೆಂಟನ್ನು ತಗೊಂಡು ಕನ್ಸಲ್ಟೇಷನನ್ನು ಮಾಡಬೇಕು ಅಂದರೆ ಸುಮಾರು 500ರಿಂದ 1000 ರೂಪಾಯಿ ಅವರು ಹಣವನ್ನು ವ್ಯಯ ಮಾಡಬೇಕಾಗತ್ತೆ. ಹಾಗಾಗಿ ನಮ್ಮ ಸಿಂಗನಗ್ರಹಾರ ಗ್ರಾಮದಲ್ಲಿ ಮುತ್ತನಲ್ಲೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ 8 ಗ್ರಾಮದ ನಾಗರಿಕ ಬಂಧುಗಳಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮತ್ತು ಆನೇಕಲ್ ತಾಲೂಕಿನ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನರಿಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಆಕ್ಸ್ಫರ್ಡ್ ಆಸ್ಪತ್ರೆಯಿಂದ ಸಾಮಾನ್ಯ ರೋಗಗಳಿಗೆ ತಪಾಸಣೆ ಮಾಡಿ ENT checkup, ಸ್ತ್ರೀರೋಗ ತಜ್ಞರು, ಮಕ್ಕಳ ತಜ್ಞರು ಇವರೆಲ್ಲರಿಗೂ ಕೂಡ ಮತ್ತು ಕೀಲು ಮತ್ತು ಮೂಳೆ ತಜ್ಞರನ್ನೆಲ್ಲ ಕರೆಸಿ ಉಚಿತವಾಗಿ ಔಷಧಿಯನ್ನು ಕೊಡುವಂಥ ಕೆಲಸ. ಜೊತೆಗೆ ಕಾವೇರಿ ಆಸ್ಪತ್ರೆ, ಎಲೆಕ್ಟ್ರಾನಿಕ್ ಸಿಟಿ ಇವರನ್ನು ಕರೆಸಿ ಎಲ್ರಿಗೂ ಕೂಡ BP ಮತ್ತು ಶುಗರು ಮತ್ತು ECG, ವಿಶೇಷವಾಗಿ ECGಯನ್ನು ಉಚಿತವಾಗಿ ಮಾಡುವಂಥ ಸೇವೆ. ಜೊತೆಗೆ ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಇವರ ವತಿಯಿಂದ ಎಲ್ಲರಿಗೂ ಕೂಡ ಕಣ್ಣಿನ ಪರೀಕ್ಷೆನ ಮಾಡಿ ಯಾರಿಗೆಲ್ಲ ಕನ್ನಡಕದ ಅವಶ್ಯಕತೆ ಇದೆ ಅವರಿಗೆಲ್ಲರಿಗೂ ಕೂಡ ಉಚಿತವಾಗಿ ಒಂದು ವಾರದ ನಂತರ ಉಚಿತವಾಗಿ ಕನ್ನಡಕಗಳನ್ನು ಕೊಡುವಂಥದ್ದು. ಮತ್ತು BPL card ಇರೋರಂತೆಗೆ ಪೊರೆ ಆಪರೇಷನನ್ನು ಉಚಿತವಾಗಿ ಮಾಡಿಸ್ಕೊಡುವಂಥದ್ದು. ಮತ್ತು Smile and Shine Dental Care ವತಿಯಿಂದ ಎಲ್ರಿಗೂ ಕೂಡ ದಂತ ಪರೀಕ್ಷೆನ ಮಾಡುವಂಥದ್ದು. ಈ ಎಲ್ಲ ಸೇವೆಗಳು ಒಂದೇ ಸೂರಿನ ಅಡಿನಲ್ಲಿ ಸರ್ಕಾರಿ ಶಾಲೆ ಆವರಣದಲ್ಲಿ ಬೆಳಿಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 1:30ರವರೆಗೆ ಎಲ್ರಿಗೂ ಕೂಡ ಉಚಿತವಾಗಿ ಈ ಒಂದು ಸೇವೆಯನ್ನು ನೀಡ್ತಾ ಇರುವಂಥದ್ದು SK ಗೌರೀಶಣ್ಣ ಅಭಿಮಾನಿ ಬಳಗದ ಒಂದು ಸೇವಾ ಚಟುವಟಿಕೆ ಆಗಿರುತ್ತೆ. ಹಾಗಾಗಿ ಅವರ ಹಿತೈಷಿ ಬಳಗ ಮತ್ತು ಅಭಿಮಾನಿ ಬಳಗ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನು ಪಡ್ಕೋಬೇಕು ಮತ್ತು ಇದರ ಜೊತೆಯಲ್ಲಿ ರಕ್ತದಾನವನ್ನು ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ರಿಗೂ ಕೂಡ ಈ ನಮ್ಮ ಮಾಧ್ಯಮ ಮಿತ್ರರ ಮೂಲಕ ಎಲ್ರಿಗೂ ಕೂಡ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಸ್ನೇಹಿತ ಗೌರೀಶ್ ಅವರು 45ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಮುತ್ತಾನಲ್ಲೂರು ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಕನ್ನಡ ಜಾಗೃತಿ ವೇದಿಕೆಯ ಯುವಕದ ಅಧ್ಯಕ್ಷರು, GK wise boys, ನಿಸರ್ಗ ಸೇವಾ ಸಂಸ್ಥೆ, ಹಂಗ ಮುತ್ತಾನಲ್ಲೂರು ಅಂಬೇಡ್ಕರ್ ಯುವಕರ ಸಂಘ ಇವರ ಆಶಯ ವತಿಯಲ್ಲಿ ಆರೋಗ್ಯ ಶಿಬಿರಗಳು ಅನ್ನು ಏರ್ಪಡಿಸಲಾಗಿದೆ. ಆರೋಗ್ಯ ಶಿಬಿರವನ್ನು 20 ತಾರೀಕು ಮುತ್ತಾನಲ್ಲೂರು ಸರ್ಕಾರಿ ಶಾಲೆಯಲ್ಲಿ ಶಿಬಿರವನ್ನು ಏರ್ಪಡಿಸಲಾಗಿದೆ. ಬಡಬಗ್ಗರಿಗೆ ಇವು ಅನೇಕ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನನ್ನ ಸ್ನೇಹಿತರು ಗೌರೀಶ್ ಅವರು ಬಡಬಗ್ಗರಿಗೆ ಸುಮಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ 2000 ಕಿಟ್ಟನ್ನು ಸಹ ಚಂದಾಪುರ ಸರ್ಕಲ್ ಹಂಚಿದ್ದಾರೆ. ಹಾಗೂ ಸುಮಾರು ಜನ ಬಡವರಿಗೆ ಅವರು ಸಹಾಯ ಮಾಡ್ತಾರೆ. ಹಾಗೂ ಸುಮಾರು ಜನ ವೃದ್ಧಾಪ್ತರಿಗೆ ಹಣದ ಸಹಾಯ ಮಾಡ್ತಾರೆ. ಕಾಯಿಲೆ ಕಸಾಯ ಬಂದಾಗ ಹಾಸ್ಪಿಟಲ್ ತೋರಿಸ್ತಾರೆ. ಹಾಗೂ ಮತ್ತು ಹಿರಿಯರಿಗೆ ದೇವಸ್ಥಾನಕ್ಕೆ ಮಂದಿರಗಳನ್ನು ತೋರಿಸೋದು, ಸುಮಾರು ಕೆಲಸ, ಒಂದಲ್ಲ ಎರಡು ಸುಮಾರು ಕೆಲಸಗಳು ಮಾಡ್ತಾರೆ. ಹೀಗಾಗಿ ಅವ್ರಿಗೆ ಇನ್ನೂ ಭಗವಂತ ಹೆಚ್ಚು ಆರೋಗ್ಯ ಐಶ್ವರ್ಯ ಕೊಡಲಿ, ಅವ್ರು ನಂಬಿದ ದೇವರು ಅವ್ರಿಗೆ ಒಳ್ಳೇದನ್ನು ಮಾಡಲಿ. ಇಂಥ ಸೇವೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಅವ್ರು ನಡ್ಸ್ಕೊಂಬರಲಿ ಅಂದ್ಬಿಟ್ಟು ಅವ್ರು ನಾನು ಹೆಚ್ಚಿಗೆ ಕೇಳ್ಕೊಂತೀನಿ.
ಗೆ ನನ್ನ ವಂದನೆಗಳು ಅರ್ಪಿಸ್ತೇನೆ. ಏನು ಈ ವರ್ಷ ನಮ್ಮ ಅಣ್ಣ ಆದ ಎಸ್.ಕೆ. ಗೌರೀಶ್ ಅವ್ರದ್ದು 45ನೇ ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡಬೇಕು ಅಂದ್ಕೊಂಡಿದ್ರು. ಈಗ ಊರಿನ ಗ್ರಾಮಸ್ಥರಲ್ಲಿ ಹಿರಿಯರು ಮತ್ತು ಕಿರಿಯರು ಹೋಗಿ ನಮ್ಮ ಅಣ್ಣ ಹತ್ರ ಕೇಳ್ಕೊಂಡಾಗ, ಸದಾ ವರ್ಷ ವರ್ಷ ನೀವು ಎಲ್ಲೆಲ್ಲೋ ಹುಟ್ಟುಹಬ್ಬ ಆಚರಣೆ ಮಾಡ್ತೀರಾ, ಈ ವರ್ಷ ಹುಟ್ಟೂರಲ್ಲೇ ಹುಟ್ಟಿದ ಹಬ್ಬ ಮಾಡಿಸ್ಕೊಬೇಕಂತ ಕೇಳ್ಕೊಂಡಾಗ ಅವರು ಆಯ್ತು ಅಂತ ಒಪ್ಪಿಗೆ ಕೊಟ್ಟರು. ಆ ಒಪ್ಪಿಗೆ ಪ್ರಕಾರವಾಗಿ ನಮ್ಮ GKY boys, Ambedkar ವತಿಯಿಂದ ಬಾಯ್ಸು ಎಲ್ಲ ಹಿರಿಯರು ಮತ್ತು ಕಿರಿಯರು ಎಲ್ಲ ಊರಿನ ಒಗ್ಗಟ್ಟಲ್ಲಿ ಸೇರಿ ನಮ್ಮ ಅಣ್ಣದ ಹುಟ್ಟುಹಬ್ಬವನ್ನು ಸಿಂಗನಗರದಲ್ಲೇ ಮಾಡಬೇಕಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀರಿ. ಅವರು ಸದಾ ಕಾಲನೂ ಆಶ್ರಮ, ದೇವಸ್ಥಾನ ಎಲ್ಲ ಪ್ರತಿಯೊಂದು ಅದು ಮಾಮೂಲಿಯಾಗಿ ನಡ್ಕೊಂಡು ಬರ್ತಾಯಿದೆ. ಈ ವರ್ಷ ಹೆಚ್ಚಿನಾಗಿ ಆರೋಗ್ಯ ತಪಾಸಣೆ ಒಂದು ದೊಡ್ಡ ಮಟ್ಟದಲ್ಲಿ ಮೊದಲನೇ ಬಾರಿ ಸಿಂಗನಗರದಲ್ಲಿ ನಾವು ಹಮ್ಮಿಕೊಂಡಿದ್ದೀರಿ. ಅದ್ರಾಗೆ ಮುತ್ತಾನಲ್ಲೂರು ಗ್ರಾಮ ಪಂಚಾಯತಿಗೆ ಬರುವಂಥ 8 ಹಳ್ಳಿಗಳು ಎಲ್ಲರೂ ಬಂದು, ಪ್ರತಿಯೊಬ್ಬರು ಬಂದು ಈ ಆರೋಗ್ಯ ತಪಾಸಣೆಯನ್ನು ಮಾಡಿ ಅವ್ರಿಗೆ ನಮ್ಮ ಅಣ್ಣನ ಕಡೆಯಿಂದ ಏನು ಬೇಕಂತ ಕೇಳಿ ಒಳ್ಳೆಯದನ್ನ ಬಯಸಿ ಅವ್ರಿಗೊಂದು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ನೀವು ಒಂದು ಆಶೀರ್ವಾದ ಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೊಂಡ್ರಿ ಅಂತ ಹೇಳ್ತಾ ನಾವು ಈ ಮಾತು ಮುಗಿಸ್ತೀರಿ. ಆಮೇಲೆ ಎರಡನೇದಾಗಿ ಈ ಆನೇಕಲ್ ತಾಲೂಕು ಶಾಸಕರಾದಂಥ ಅವರು ಮುಖ್ಯ ಅತಿಥಿಯಾಗಿ ಬಂದು ಈ ಆರೋಗ್ಯ ಶಿಬಿರವನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಎಲ್ಲರೂ ಬಂದು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ.
ಎಲ್ಲರೂ ಪ್ರತಿಯೊಬ್ಬರು ಬಂದು, ಇದೇ ಊರವರು ಅಂತೇನಿಲ್ಲ, ಎಲ್ಲರೂ ಬಂದು ಈ ಆನೇಕಲ್ ತಾಲೂಕು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮದಲ್ಲೇ ಭಾಗವಹಿಸ್ಬೇಕಂತ ನಾನು ಕಳಕಳಿಯನ್ನು ಮನವಿ ಮಾಡ್ತೀನಿ.
ಸಮಾಜ ಸೇವಕರಂತ ಹೆಸರಾದಂಥ ನಮ್ಮ ಎಸ್.ಕೆ.
ಆಡಿ ಬರ್ತದಲ್ಲ,
ಗೌರೀಶಣ್ಣನವರ 45ನೇ ಹುಟ್ಟುಹಬ್ಬ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಉಚಿತವಾಗಿ ಆರೋಗ್ಯ ತಪಾಸಣಾ ಹಮ್ಮಿಕೊಂಡಿದ್ದೀವಿ.
ಆಡಿ ಬರಲ್ಲ, ಬೇಡ. ಹಾಕಿದೆ. ಏನಾಗ್ತಿದೆಯಾ? ಈಗ ಬರ್ತದೆ ಹಂಗಾದ್ರೆ.
ಆನೇಕಲ್ ತಾಲೂಕಿನ ಎಲ್ಲ ಬಂಧುಗಳು ದಯವಿಟ್ಟು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು.
ಹ್ಞೂ
ನಮ್ಮ ಅಣ್ಣನಿಗೆ ಹೆಚ್ಚಿನವಾಗಿ ಆಶೀರ್ವಾದ ಮಾಡಬೇಕೆಂದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಹ್ಞೂ.
ವತಿಯಿಂದ ದಿನಾಂಕ 20/5/2024ರಂದು ಎಸ್.ಕೆ. ಗೌರೀಶಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ಹಾಗೂ ಆರೋಗ್ಯ ತಪಾಸಣೆ ಹಮ್ಮಿಕೊಂಡಿದ್ದಾರೆ. ನಮ್ಮ ಯುವಕರ ಆಶಾ ಕಿರಣ. ಏನು ಪ್ರತಿ ವರ್ಷ ಅವರು ವೃದ್ಧಾಶ್ರಮದಲ್ಲಿ, ಅನಾಥಾಶ್ರಮದಲ್ಲಿ ಅನ್ನದಾಸೋಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ವಿ ಗೌರೀಶಣ್ಣರ ಹುಟ್ಟುಹಬ್ಬದ ಪ್ರಯುಕ್ತ. ಈಗ ನಾವು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಅಣ್ಣನ ಬರ್ಡೇಗೋಸ್ಕರ ಮಾಡ್ಬೇಕಂತೇಳಿ ಸಿಂಗನಗರ ಗ್ರಾಮದಲ್ಲಿ ಇವತ್ತು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಸುತ್ತಮುತ್ತಲಿನ ಊರಿನವರು, ಆನೇಕಲ್ ತಾಲೂಕಿನ ಎಲ್ಲಾ ಜನತೆ ಬಂದು ನಮ್ಮ ಎಸ್.ಕೆ. ಗೌರೀಶಣ್ಣನವರ 45ನೇ ಹುಟ್ಟುಹಬ್ಬವನ್ನು ಅತಿ ಹೆಚ್ಚು ಯಶಸ್ವಿಯಾಗಿ ನಡೆಸ್ಕೊಡ್ಬೇಕಂತೇಳಿ ತಮ್ಮ ಗ್ರಾಮದ ಎಲ್ಲ ಜನತೆಗಳಲ್ಲಿ ಕೋರ್ಕೊಳ್ತಾ ಇದೀವಿ. ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.